Hi hello friends, welcome to Simple Mom Prema Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಮಧ್ಯಾಹ್ನದಾಗ್ಲಿಂತ ವ್ಲಾಗ್ನ ಚಾಲೂ ಮಾಡಿ ನೋಡ್ರಿ. ಮಧ್ಯಾಹ್ನದ ಊಟ ಆಯಿತು. ಊಟ ಆದ್ಮ್ಯಾಗ ಇವಾಗ ನಾನು ಗೋಧಿ ಹಸನು ಮಾಡ್ಕೋತಾ ಕೂತೀನಿ. ಮನ್ಯಾಗ ಗೋಧಿ ಹಿಟ್ಟು ಖಾಲಿ ಆಗ್ಯದ, ಹಾಗಾಗಿ ಗೋಧಿ ಹಿಟ್ಟು ಬೀಸ್ಕೊಂಬಂದ್ರೆ ಆಯ್ತಂತೇಳಿ ಗೋಧಿ ಹಸನು ಮಾಡಾಕತ್ತೀನಿ. ಇವಾಗ ದೀಪಾವಳಿ ಹಬ್ಬ ಒಂದು ಬಂತಲ್ಲ ಫ್ರೆಂಡ್ಸ, ಗಿರಣಿ ಒಳಗೆ ಗದ್ದಲ ಜಾಸ್ತಿ ಇರ್ತದೆ. ಹಬ್ಬದ ಸಲಂದ ಬೀಸ್ಕೊಂಬರೋರು ಜಾಸ್ತಿ ಇರ್ತಾರೆ. ಹಾಗಾಗಿ ನಾನು ಪಟಕನ ಬೀಸ್ಕೊಂಬಂದ್ರೆ ಆಯ್ತು ಅಂತ ಹೇಳಿ ಇವಾಗ ಗೋಧಿ ಹಸನು ಮಾಡಾಕತ್ತೀನಿ. ಗೋಧಿ ಹಸನು ಮಾಡಿದ ಕೂಡಲೇ ಬೀಸ್ಕೊಂಬಂದ್ಬಿಡ್ತೀನಿ ನೋಡಿರಿ. ಮತ್ತು ಆಮೇಲೆ ಗಿರಣಿ ಒಳಗೆ ಹಬ್ಬದ ಸಲಂದ ಬೀಸೋರು ಜಾಸ್ತಿ ಆಗ್ಬಿಡ್ತಾರೆ, ಗದ್ದಲೊಂದು ಜಾಸ್ತಿ ಆಗ್ಬಿಡ್ತದೆ ಗಿರಣಿ ಒಳಗೆ. ಹಾಗಾಗಿ ಇವಾಗಲೇ ನಾನು ಜಲ್ದಿ ಬೀಸ್ಕೊಂಬಂದ್ಬಿಡ್ತೀನಿ ನೋಡಿರಿ. ಇವಕ್ಕೂರ್ನ ನಿನ್ನೆನೇ ನಾನು ಬಿಸಿಲಿಗೆ ಹಾಕಿದ್ನೆ, ಇವತ್ತೇನು ಬಿಸಿಲು ಇಲ್ಲ ಇಲ್ಲಿ ನೋಡಿರಿ ಫ್ರೆಂಡ್ಸ. ಗೋಧಿನ ನಾನು ನಿನ್ನೆನೇ ಬಿಸಿಲಿಗೆ ಹಾಕಿದ್ದೆ, ಇವತ್ತು ನಾನು ಹಸನು ಮಾಡಿ ಬೀಸ್ಕೊಂಬರ್ತೀನಿ ನೋಡಿರಿ. ರೋಹಿತ್ ಸ್ಕೂಲಿಗೆ ಹೋಗ್ಯಾನ, ಮೋಹಿತ್ ಕೂಡ ಅವ ನಿನ್ನೆನೇ ಊರಿಗೆ ಹೋದ್ನ. ಮೋಹಿತ ಮುದ್ದೆ ಬಾಳ್ಕ ಹೋದ್ ನೋಡ್ರಿ ನಿನ್ನೆನೇ. ರೋಹಿತ್ ಕೂಡ ಸ್ಕೂಲಿಗೆ ಹೋಗ್ಯಾನ. ಹೋದ್ಮ್ಯಾಗ ಒಂದು ಸ್ವಲ್ಪ ಅದನ್ನ ಇದನ್ನ ಕೆಲಸ ಮಾಡಿಬಿಟ್ಟು ಇವಾಗ ನಾನು ಮಧ್ಯಾಹ್ನದಾಗ್ಲಿಂತ ಹಸನು ಮಾಡ್ಕೋತಾ ಕುಂತೀನಿ ನೋಡ್ರಿ. ಅದೇ ರೀತಿ ಫ್ರೆಂಡ್ಸ, ದೀಪಾವಳಿ ಸಲಂದ ಮನೆಯೊಂದು ಸ್ವಚ್ಛ ಮಾಡ್ಬೇಕು ನೋಡ್ರಿ. ಮನೆಯೊಳಗೆ ಬಾಂಡೆ ತಿಕ್ಕೋದು, ಮನೆ ಸ್ವಚ್ಛ ಮಾಡೋದು ಅದೊಂದು ದೊಡ್ಡ ಕೆಲಸ ನೋಡ್ರಿ. ಬಾಂಡೆಗಳು ತೊಗೊಳೋ ಮುಂದಾಗೇನ ತೊಗೋತೇವಿ, ಆಮೇಲೆ ಈ ರೀತಿ ಸ್ವಚ್ಛ ಮಾಡೋದ್ರೊಳಗೆ ದೀಪಾವಳಿ ಬತ್ತಂದ್ರೆ ಸ್ವಚ್ಛ ಮಾಡೋದು, ಸ್ವಚ್ಛ ಮಾಡೋ ಮುಂದಾಗ ಅವಾಗ ನಮ್ಗೆ ತಿಳಿತದೆ ನೋಡ್ರಿ, ಯಾಕಾರ ಇಷ್ಟು ಬಾಂಡೆ ತೊಗೊಂಡೇವಪ್ಪ, ಯಾಕಾರ ಇಷ್ಟು ಸಾಮಾನು ತೊಗೊಂಡೇವಪ್ಪ ಅಂಥೇಳಿ ಅವಾಗ ಗೊತ್ತಾಗತ್ತೆ ನೋಡ್ರಿ. ಹಾಗಾಗಿ ಇವಾಗ ದೀಪಾವಳಿ ಸಲಂದ ಮನೆಯೆಲ್ಲ ಸ್ವಚ್ಛ ಮಾಡೋದು, ಇವೆಲ್ಲ ಅರ್ಬಿ ಎಲ್ಲ ಸ್ವಚ್ಛ ಮಾಡೋದು, ಹಾಗಾಗಿ ದೊಡ್ಡದೊಂದು ಕೆಲಸ ಒಂದು ಎದೆ ಮ್ಯಾಗ ಬಂದು ಕೂತಂಗೆ ಆಗ್ಬಿಟ್ಟದ ನೋಡ್ರಿ. ಇವಾಗೆಲ್ಲ ಹುಣ್ಣಿಮೆ ಎಲ್ಲ ಮುಗೀತಲ್ಲ ಫ್ರೆಂಡ್ಸ, ಹುಣ್ಣಿಮೆ ಆದ್ಮ್ಯಾಗ ಇನ್ಮ್ಯಾಗ ಮನೆಯೆಲ್ಲ ಸ್ವಚ್ಛ ಮಾಡೋ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು ನೋಡ್ರಿ. ಮನೆಯೆಲ್ಲ ಸ್ವಚ್ಛ ಮಾಡಿದಾದ್ಮ್ಯಾಗ ಕೌದಿ ಎಲ್ಲ ಒಕ್ಕೊಂಬರೋದು, ಅವಕ್ಕೂರ್ನೆಲ್ಲ ಕೌದಿ ಅವಕ್ಕೂರ್ನೆಲ್ಲ ಒಮ್ಮೆ ತೋಟಕ್ಕೆ ಒಯ್ದು ಬಿಡ್ತಾರೆ ಹಸ್ಬೆಂಡ. ತೋಟದಾಗ ಅಲ್ಲೇ ಬೋರ್ ಚಾಲೂ ಮಾಡಿಬಿಟ್ಟು ಅಲ್ಲೇ ಅವಕ್ಕೂರ್ನೆಲ್ಲ ತೊಳ್ಕೊಂಡು ಬಂದುಬಿಟ್ಟು ಅಲ್ಲೇ ಇವೆಲ್ಲ ಕೌದಿ ಎಲ್ಲ ಅವಕ್ಕೂರ್ನೆಲ್ಲ ಒಣ ಹಾಕ್ಲಕ್ಕ ಅಲ್ಲೇ ಸರಿಯಾದ ವ್ಯವಸ್ಥೆ ಅದ. ಹಾಗಾಗಿ ಅಲ್ಲೇ ತೊಳೆದು ಹಾಕಿ ಅಲ್ಲೇ ಒಣ ಹಾಕಿ ಅಲ್ಲೇ ತೊಗೊಂಬಂದ್ಬಿಡ್ತಾರೆ ನೋಡಿರಿ. ಅಂದ್ರೆ ಅಲ್ಲೇ ತೊಳೆದು ಹಾಕಿ ಅಲ್ಲೇ ಸರಿಯಾದ ರೀತಿಯಲ್ಲಿ ಅವಕ್ಕೂರ್ನೆಲ್ಲ ಸರಿಯಾದ ರೀತಿಯಲ್ಲಿ ಒಣಗಿ ಹಾಕ್ಲಕ್ಕ ಜಾಗ ಅದ. ಹಾಗಾಗಿ ಅಲ್ಲೇ ಒಗ್ದು ಹಾಕಿ ಒಣಗಿದ ಮ್ಯಾಗ ಮಡ್ಚ್ಕೊಂಡು ಮನೆಗೆ ಬರ್ತಾರೆ ನೋಡಿರಿ. ಯಾವಾಗಲೂ ದೀಪಾವಳಿಗೊಮ್ಮೆ ಮತ್ತು ಶ್ರಾವಣದಾಗೊಮ್ಮೆ ಒಂದು ವರ್ಷದಾಗ ಒಂದು ಎರಡು ಸಲ ಕೌದಿ ಹಾಕುರ್ನೆಲ್ಲ ತೊಳೆದು ಹಾಕ್ತೇವೆ ನೋಡಿರಿ. ಮನ್ಯಾಗ ಏನೋ ಸಣ್ಣ ಮಕ್ಳು ಇರ್ತಾರೆ, ಉಚ್ಚಿ ಒಯ್ತಾರೆ, ಹಂಗೆ ಹಂಗೆ ಆ ರೀತಿ ಮಾಡ್ತಾರೆ ಅನ್ನಂಗಿಲ್ಲ, ಏನೂ ಇಲ್ಲ. ನಾವೇ ಎಲ್ಲ ಮೊದಲು ಸಣ್ಣ ಮಕ್ಕಳಿದ್ದಾಗ ಆ ರೀತಿ ಎಲ್ಲ ಮಾಡ್ತಿದ್ರು. ಹಂಗಾಗಿ ಯಾವಾಗಲೂ ಮ್ಯಾಲಿಂದ ಮೇಲೆ ಕೌದಿ ಎಲ್ಲ ತೊಳೆದು ಹಾಕೋದು ಆ ರೀತಿ ಆಗ್ತಿತ್ತು. ಇವಾಗೇನೆಲ್ಲ ಮಕ್ಕಳು ದೊಡ್ಡವರಾಗ್ಯಾರ, ಆ ರೀತಿ ಏನೂ ಇಲ್ಲ ನೋಡಿರಿ. ಹಾಗಾಗಿ ವರ್ಷದಾಗ ಒಂದು ಎರಡು ಮೂರು ಸಲ ಕೌದಿ ಕುರ್ನೆಲ್ಲ ತೊಳೆದು ಹಾಕ್ತೇವೆ ನೋಡಿರಿ. ಹಾಗಾಗಿ ಇವ್ಕರ್ನೆಲ್ಲ ಕೌದಿಗಳ್ನೆಲ್ಲ ಒಮ್ಮೆ ತೋಟಕ್ಕೆ ಒಯ್ದು ಬಿಡ್ತಾರೆ ಹಸ್ಬೆಂಡ್ ಅಷ್ಟು ಕೌದಿಗಳ್ನೆಲ್ಲ. ಇವಕ್ಕರ್ನೆಲ್ಲ ಇವಾಗ ಮನೆಯೆಲ್ಲ ಸ್ವಚ್ಛ ಮಾಡ್ಬೇಕು ನೋಡಿರಿ. ಮೊದಲು ಕೆಳಗಿನ ಸ್ವಚ್ಛ ಮಾಡ್ಕೋತೀವಿ, ಆಮೇಲೆ ಮ್ಯಾಗೇನು ಬಾಂಡೆಗಳೆಲ್ಲ ಸ್ವಲ್ಪ ಅದಾವೆ ನೋಡಿರಿ ಮ್ಯಾಗ. ಹಾಗಾಗಿ ಒಂದು ಇವಕ್ಕರ್ನೆಲ್ಲ ಮನೆಯೆಲ್ಲ ಸ್ವಚ್ಛ ಮಾಡ್ಬೇಕಾದ್ರೆ ಒಂದು ಎರಡು ದಿನವೇ ಆಗುತ್ತೆ. ಇವಕ್ಕರ್ನೆಲ್ಲ ಬಾಂಡೆ ಹಾಕುರ್ನೆಲ್ಲ ಇಟ್ಬಿಟ್ಟು ಆಮೇಲೆ ಇವೆಲ್ಲ ಎಲ್ಲ ಗೋಡೆಗೆ ಪೇಂಟ್ ಏನು ಹಚ್ಚಂಗಿಲ್ಲ ನೋಡಿರಿ ಫ್ರೆಂಡ್ಸ. ನೀರು ಹೊಡಿ ಪಂಪ್ ಇರ್ತದಲ್ಲ ಫ್ರೆಂಡ್ಸ, ಅದ್ರೊಳಗೆ ಸ್ವಲ್ಪ ನೀರು ಮತ್ತು ಸಾಬೂನು ಪುಡಿ ಹಾಕಿಬಿಟ್ಟು ಗೋಡೆಗೆ ನೀರು ಹಿಡಿದು ಬಿಡ್ತಾರೆ. ಒಂದು ಸ್ವಲ್ಪ ಎಲ್ಲಿ ಹೊಲಸು ಗೋಡೆ ಹೊಲಸು ಇರ್ತಾವಲ್ಲ ಅವಕ್ಕರ್ನೆಲ್ಲ ಒಂದು ಸ್ವಲ್ಪ ತಿಕ್ದಂಗೆ ಮಾಡ್ತೀವಿ. ಅವೆಲ್ಲ ಅಂದ್ರೆ ಒಂದು ಸ್ವಲ್ಪ ಹುಡುಗರು ಕ್ರೇಯಾನ್ಸ್ ಅದೆಲ್ಲ ಮುರ್ಸಿರ್ತಾವಲ್ಲ ಅಲ್ಲೆಲ್ಲ ಒಂದು ಸ್ವಲ್ಪ ಉಜ್ಜಿದಂಗೆ ಮಾಡಿಬಿಡ್ತೀವಿ, ಅವೆಲ್ಲ ಹೋಗಲ್ತನ. ಈ ರೀತಿ ಗೋಡೆಗೆ ನೀರು ಹಿಡಿದು ಬಿಡ್ತೇವೆ ನೋಡಿರಿ. ಇಲ್ಲೆಲ್ಲ ನೋಡ್ತಿರ್ಬೋದು ಬಟ್ಟೆ ಅವೆಲ್ಲ ಯಾವ ರೀತಿ ಎಲ್ಲ ಅಲ್ಲೇ ಅಲ್ಲಿದಲ್ಲೇ ಇಟ್ಬಿಟ್ಟೇವಿ. ಮನೆಯೆಲ್ಲ ಸ್ವಚ್ಛ ಮಾಡಬೇಕಲ್ಲ, ಹಾಗಾಗಿ ನಾನು ಅಷ್ಟೊಂದೆಲ್ಲ ಅಲ್ಲಿ ಯಾಕೆ ಇದ್ದಿದ್ರೆ ಇರ್ಲಿ ಬಿಡು ಅಂಥೇಳಿ ಅಲ್ಲಿದಲ್ಲೇ ಇಟ್ಬಿಟ್ಟು ನೋಡಿರಿ. ಇವಾಗೆಲ್ಲ ಮನೆಯೆಲ್ಲ ಸ್ವಚ್ಛ ಮಾಡಬೇಕಲ್ಲ, ಹಾಗಾಗಿ ಅಷ್ಟೊಂದು ನಾನು ಇರ್ಲಿ ಬಿಡು ಅಂಥೇಳಿ ನಾನು ಅಲ್ಲಿದಲ್ಲೇ ಇಟ್ಟೀನಿ. ಇವಾಗ ಇವಕ್ಕರ್ನೆಲ್ಲ ಇನ್ನೂ ಸರಿಯಾಗಿ ಬಟ್ಟೆ ಎಲ್ಲ ಹೊಂದಿಸಿಡ್ಬೇಕು ನೋಡಿರಿ. ಮಷಿನ್ ಮ್ಯಾಗೆಲ್ಲ ಹೆಂಗೆ ಇಟ್ಟಾರ ನೋಡಿರಿ ಅಲ್ಲಿದಲ್ಲೇ ಹುಡುಗರೆಲ್ಲ. ನಾನು ಇಡ್ತೀನಿ ಸರಿಯಾಗಿ ಹೊಂದಿಸಿ, ಮತ್ತು ಹುಡುಗರೆಲ್ಲ ಮಷಿನ್ ಮ್ಯಾಗ ತಂದು ಇಟ್ಬಿಡ್ತಾರೆ. ಇವಾಗ ನೋಡ್ತಿರ್ಬೋದು ಫ್ರೆಂಡ್ಸ, ಟೈಮ ಸಂಜೆ 6 ಗಂಟೆ ಆಗ್ಯದ. ರೋಹಿತ ಸಾಲಿಲಿಂತ ಬರೋದು ಟೈಮ್ ಆಯಿತು. ಇವಾಗ ನೋಡಿರಿ ಸಂಜೆ 6 ಗಂಟೆ ಆಗ್ಯದ, ಟೈಮ್ ತೋರಿಸ್ಲಾಕತ್ತಿ ನಿಮ್ಗೆ. ರೋಹಿತ ಸಾಲಿಲಿಂತ ಬರೋ ಟೈಮ್ ಆಯಿತು. ಇವಾಗ ದೇವ್ರಿಗೆ ದೀಪ ಹಚ್ಬೇಕು ನಾನು. ಅವನಿಗೆ ಹಾಲು ಕೂಡ ಕಾಯಿಸಿ ಇಟ್ಟೀನಿ. ಅವು ಒಂದು ಸ್ವಲ್ಪ ಸುಡ್ಲಾಕತ್ತು ಫ್ರೆಂಡ್ಸ್, ಅವಕ್ಕೂರ್ನ ಹಂಗಾಗಿ ತಾಟ್ನ್ಯಾಗ ಹಾಕಿಟ್ಟೀನಿ. ಅದೇ ರೀತಿ ಅನ್ನ ಕೂಡ ಮಾಡ್ಲಕ್ಕಂಥೇಳಿ ಕುಕ್ಕರ್ನಾಗ ಇಟ್ಟೀನಿ. ಅವು ಒಂದು ಸ್ವಲ್ಪ ಸುಡ್ಲಾಕತ್ತು ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ತಾಟ್ನಾಗ ಹಾಕಿಟ್ಟೀನಿ ಆರ್ಲಿ ಅಂಥೇಳಿ. ಹಾರ್ಲಿಕ್ಸ್ ಕೂಡ ನಾನು ರೆಡಿ ಮಾಡಿಟ್ಟೀನಿ ಅವಾಗ. ಇವಾಗ ಕಲಿಸ್ಬಿಟ್ಟು ಅವನಿಗೆ ಹಾಕಿಡ್ತೀನಿ. ಬರೋದ್ರಾಗ ಇಕ್ಕರ್ನೆಲ್ಲ ರೆಡಿ ಮಾಡಿಟ್ಟಿನಿ ಅಂದ್ರೆ ಬಡ ಬಡ ಕುಡಿದ್ಬಿಟ್ಟು ಹೋಮ್ವರ್ಕ್ ಮಾಡ್ಕೋತ ಕುಂದಿರ್ತಾನವ. ಅದೇ ರೀತಿ ಬ್ರೆಡ್ಡಿಗೆ ಜಾಮ್ ಕೂಡ ಹಚ್ಚಿಟ್ಟೀನಿ. ಅದನ್ನೆಲ್ಲ ತಿಂದ್ಬಿಟ್ಟು ಹೋಮ್ವರ್ಕ್ ಮಾಡ್ಕೋತ ಕುಂದಿರ್ತಾನೆ.
ಅವ ಬರೋದ್ರಾಗ ಅವ ಏನು ತಿನ್ನೋದು ಕುಡಿಯೋದು ಅದನ್ನೆಲ್ಲ ರೆಡಿ ಮಾಡಿಟ್ನಿ ಅಂತಂದ್ರೆ ಅವ ಮಾಡೋ ಕೆಲಸ ಪಟ ಪಟ ಮಾಡ್ತಾನೆ. ಇಲ್ಲಾಂದ್ರೆ ಅವ ಬಂದ್ಮ್ಯಾಗ ನಾನು ಮಾಡ್ಕೋತ ಕೂತ್ನಿ ಅಂತಂದ್ರೆ ಅವನ ಕೆಲಸ, ಅವ್ನ್ದು ಹೋಮ್ವರ್ಕ್ ಅದು ಕೆಲಸ ಲೇಟ್ ಆಗುತ್ತೆ ಅಂಥೇಳಿ ಅವ ಬರೋಕ್ಕಿಂತ ಮುಂಚೆನೇ ಇದನ್ನೆಲ್ಲ ಮಾಡಿಟ್ಬಿಡ್ತೀನಿ ನೋಡಿರಿ. ನೋಡ್ತಿರ್ಬೇಕು ಫ್ರೆಂಡ್ಸ, ನಾನು ನಂದು ಇವತ್ತು ಪಲ್ಯ ಏನಂತಂದ್ರೆ ಬೆಂಡೆಕಾಯಿ ಪಲ್ಯ ಮಾಡಿದ್ದೆ, ಮತ್ತು ಅದೇ ರೀತಿ ಕ್ಯಾಬೇಜ್ ಪಲ್ಯ ಕೂಡ ಮಾಡಿದ್ದೆ ನಾನು. ಇವತ್ತು ಎರಡು ರೀತಿ ಪಲ್ಯ ಮಾಡಿ ನೋಡಿರಿ. ಹಾಗಾಗಿ ಮೊದಲು ಬೆಂಡೆಕಾಯಿ ಪಲ್ಯ ಮಾಡಿದೆ, ಅದು ಮಾಡಿದ್ನೆ ಸ್ವಲ್ಪ ಆಯಿತು, ಮತ್ತು ಆಮೇಲೆ ಮತ್ತೆ ಕ್ಯಾಬೇಜ್ ಪಲ್ಯ ಮಾಡಿದೆ. ಅದೇ ರೀತಿ ಬೆಳಿಗ್ಗೆ ಈ ಕ್ಯಾಬೇಜ್ ಪಲ್ಯ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿಬಿಟ್ಟು ರೋಹಿತ್ಗೆ ಚಪಾತಿ ಮಾಡಿ ಸ್ಕೂಲಿಗೆ ಕಟ್ಟಿದೆ. ಅದೇ ರೀತಿ ಇವತ್ತು ನಾಷ್ಟ ಏನಂತಂದ್ರೆ ಅದು ಉಪ್ಪಿಟ್ಟು ಮಾಡಿದ್ದು ನೋಡಿರಿ. ಅದು ಇನ್ನೂ ಸ್ವಲ್ಪ ಕೂಡ ಉಳ್ದದ, ಸಂಜೆ ಆದರೂ ಇನ್ನೂ ಕೂಡ ಉಪ್ಪಿಟ್ಟು ಉಳ್ದದ. ಅದು ಬಿಸಿ ಇದ್ದಾಗ ತಿಂದ್ರೆ ಹೋಗುತ್ತಾ, ಈ ರೀತಿ ತಣ್ಣಗಾದ್ಮ್ಯಾಗ ಹೋಗೋದೇ ಇಲ್ಲ ನೋಡಿರಿ. ಇವು ನೋಡ್ರಿ, ಇವು ನಮ್ಮ ತೋಟದಾನ ಪೇರು ಹಣ್ಣು. ಇವು ಹಬ್ಬಕ್ಕೆ ಸಂತಿ ಕೂಡ ತಂದಾರ ನೋಡ್ರಿ. ಒಂದು ಸ್ವಲ್ಪ ಮನ್ಯಾಗ ಸಂತಿ ಖಾಲಿ ಆಗಿತ್ತು, ಹಾಗಾಗಿ ಹಬ್ಬ ಸಂತೆ ಅಂತ ಏನಲ್ಲ ಫ್ರೆಂಡ್ಸ, ಇದು ಒಂದು ಸ್ವಲ್ಪ ಮನ್ಯಾಗ ಸಂತಿ ಖಾಲಿ ಆಗಿತ್ತು. ಇದನ್ನು ಒಂದು ಸ್ವಲ್ಪ ಲಿಸ್ಟ್ ಮಾಡಿದ್ದೆ, ತಂದಾರ. ಅಂದ್ರೆ ಅದೇ ಸಾಬೂನು ಪುಡಿ, ಸಾಬೂನ ಮತ್ತು ಮೈ ಹಚ್ಚು ಸಾಬೂನ, ಬಟ್ಟೆ ಹಚ್ಚು ಸಾಬೂನ ಮತ್ತು ಎಣ್ಣೆ, ಇದೆಲ್ಲ ಪೇಸ್ಟು ಇವೆಲ್ಲ ಸ್ವಲ್ಪ ಖಾಲಿ ಆದಂಗೆ ಆಗಿತ್ತು. ಹಾಗಾಗಿ ಹೇಳಿದ್ದೆ, ಅದನ್ನೇ ತಂದಾರ. ಇದನ್ನಿನ್ನೂ ನಾನು ಹೊರಗಡೆ ತೆಗೆದಿದ್ದಿಲ್ಲ, ಅದನ್ನು ಇವಾಗ ನಾನು ತೆಗೆದಿಡ್ಲಾಕತ್ತೀನಿ ನೋಡಿರಿ. ಎಣ್ಣೆ ಪ್ಯಾಕೆಟ್ ಯಾವಾಗಲೂ ಎಣ್ಣೆದ್ದು 5 ಲೀಟ್ರದ್ದು ಎಣ್ಣೆ ಡಬ್ಬಿ ತರ್ತಿದ್ರು, ಇವಾಗ ಯಾಕೆ ಎಣ್ಣೆ ಪ್ಯಾಕೆಟ್ ತಂದಾರ ನೋಡಿರಿ. ಇದು ಸಕ್ಕರೆ ಕೂಡ, ಸಕ್ಕರೆ ಮತ್ತು ಅವಲಕ್ಕಿ ಕೂಡ ತಂದಾರ. ಇದನ್ನು ಕೂಡ ಇದನ್ನೆಲ್ಲನೂ ನಾನು ಇವಾಗ ತೆಗೆದು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಡ್ಬೇಕು ನೋಡ್ರಿ. ಇದನ್ನೆಲ್ಲ ಇವಕ್ಕರ್ನೆಲ್ಲಾನು ಇವಕ್ಕರ್ನ ತನ್ನಿ ಇವದನ್ನ ನಿನ್ನೆನೇ ತಂದಾರ. ಇವಕ್ಕರ್ನ ಹಿಂಗೆ ಕ್ಯಾರಿ ಬ್ಯಾಗ್ದಾಗ ಇಟ್ಟಿದ್ನೆ. ಇವಾಗ ಇವಕ್ಕರ್ನೆಲ್ಲ ತೆಗೆದ್ಬಿಟ್ಟು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಡಬೇಕು. ಇಷ್ಟು ತಂದ್ವಿ ಅಂತಂದ್ರೆ ಒಂದು ತಿಂಗಳ ತನಕ ಒಂದು ಸ್ವಲ್ಪ ಶೇರಿ ಆದಂಗೆ ಆಗುತ್ತೆ ನೋಡ್ರಿ ಸಂತಿ. ಅಂದ್ರೆ ಚಹಾ ಯಾರೂ ನಮ್ಮ ಮನ್ಯಾಗ ಕುಡಿಯಂಗಿಲ್ಲ ನೋಡ್ರಿ ಫ್ರೆಂಡ್ಸ. ಈ ಒಂದು 2 ಕಿಲೋ ಸಕ್ಕರೆ ತಂದ್ವಿ ಅಂತಂದ್ರೆ ಚಹಾ ಕುಡಿಯೋರು ಅಂದ್ರೆ ನಮ್ಮ ಮನ್ಯಾಗ ನಾನು ಒಬ್ಬಾಕಿ, ಹಸ್ಬೆಂಡ್ ಅಂತೂ ಕುಡಿಯಂಗಿಲ್ಲ, ಚಹಾನೇ ಕುಡಿಯಂಗಿಲ್ಲ ಅವರು. ಯಾವಾಗಾರ ಒಂದು ಸ್ವಲ್ಪ ಹಾಲು ಅಷ್ಟೇ ಕುಡಿತಾರೆ. ರೋಹಿತ್ಗೂ ಚಹಾ ಕುಡಿಯಂಗಿಲ್ಲ ನಾನು, ಮೋಹಿತ್ಗೂ ಚಹಾ ಕುಡಿಯಂಗಿಲ್ಲ. ನಾನು ಒಬ್ಬಳೇ ಯಾವಾಗಾರ, ಅದು ನಾನು ಕುಡಿಯಂಗಿಲ್ಲ. ಮೊದಲಾದ್ರೆ ಚಹಾ ಕುಡಿತಿದ್ದೆ ನಾನು, ಅದು ನನಗೂ ಪಿತ್ತ ಆದಂಗೆ ಆಗುತ್ತೆ. ಹಾಗಾಗಿ ನಾನು ಬಿಡ್ಬೇಕಂತೀನಿ, ಅದು ನನಗೂ ಬಿಡೋದಾಗಲ್ಲ ಚಹಾ ಕುಡಿಯೋದು. ಹಾಗಾಗಿ ನಾನೇ ಯಾವಾಗಾರ ಒಂದು ಮಾಡ್ಕೊಂಡು ಕುಡಿತೀನಿ. ಇದು ಸಾಬಾನು ಪುಡಿ ನೋಡಿರಿ, 1 kgದು.
ಹಾಗಾಗಿ ಸಕ್ಕರೆ ಏನು ಜಾಸ್ತಿ ತರಿಸಿಲ್ಲ, ಒಂದು 2 ಕೆಜಿ ಅಷ್ಟೇ ತರ್ಸೀನಿ. ನಾನು ಬಿಡ್ಬೇಕು ಬಿಡ್ಬೇಕು ಅಂತೀನಿ ಚಹಾ ಕುಡಿಯೋದು, ಆದರೂ ಒಟ್ಟು ಬಿಡೋಕ್ಕಾಗವಲ್ದಾಗ್ಯದ. ಹಾಗಾಗಿ ಸ್ವಲ್ಪ ಸ್ವಲ್ಪ ಬಿಡಾಕತ್ತೀನಿ ನೋಡಿರಿ. ಈಗ ಮೊದಲು 2-3 ಟೈಮ್ ಕುಡಿತಿದ್ದೆ ಚಹಾ, ಇವಾಗ ದಿನಕ್ಕೆ ಒಂದು ಟೈಮ ಹಂಗೆ ಆ ರೀತಿ ಕುಡಿಲಾಕತ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ಈ ವ್ಲಾಗನ್ನು ಮುಗಿಸ್ತೀನಿ. vlog ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ vlog ಹೆಂಗೆ ಅನ್ನಿಸ್ತು ಅಂಥೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ. ಮತ್ತು ನಾನು ಮುಂದಿನ ವ್ಲಾಗ್ನೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್.